ಓಕೆ, maddur ಗಲಭೆ ಪ್ರೀ ಪ್ಲಾನ್ಡ್ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಅದಕ್ಕೆ ಪುಷ್ಟಿ ಕೊಡುವಂತೆ ನಿನ್ನೆ ನಡೆದಿರೋ ಘಟನೆ ಕೂಡ ಇದೆ. ಯಾಕಂದ್ರೆ ಏಕಾಏಕಿ ಯಾವ್ದೋ ಒಂದು ಮನೆ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ರು, ಅಲ್ಲಿ ಚಿಕ್ಕ ಪುಟ್ಟ ಜಲ್ಲಿ ಕಲ್ಲಿತ್ತು ಅಂದ್ರೆ ಅದೊಂದು ರೀತಿ. ಅಷ್ಟು ದೊಡ್ಡ ಪ್ರಮಾಣದ ಕಲ್ಗಳನ್ನ ಗುಡ್ಡೆ ಹಾಕೊಂಡಿರ್ತಾರೆ ಅಂದ್ರೆ ಪ್ರೀ ಪ್ಲಾನ್ಡ್ ಅಲ್ಲದೆ ಇನ್ನೇನಂತಾರೆ. ಬಟ್ ಈ ವ್ಯವಸ್ಥಿತ ಸಂಚು ಪೊಲೀಸರ ಗಮನಕ್ಕೆ ಬರ್ಲಿಲ್ವಾ ಅನ್ನುವ ಪ್ರಶ್ನೆ ಕಾಡುತ್ತೆ. ಪೊಲೀಸರ ವೈಫಲ್ಯನ ಇದು ಅನ್ನುವ ಪ್ರಶ್ನೆಯೂ ಕೂಡ ಕಾಡುತ್ತೆ. ಮೊನ್ನೆ ನಡೆದಂತಹ ಶುಕ್ರವಾರದ ಆ ಧಾರ್ಮಿಕ ಹಬ್ಬ ಅಥವಾ ಅವರ ಹಬ್ಬ ಸರಿಯಾಗಿ ಸರಾಗವಾಗಿ ನಡೆಯುತ್ತೆ, ಗಣಪತಿಯ ಹಬ್ಬ ಹಿಂಗಾಗುತ್ತೆ ಅಂದ್ರೆ ಕಾರಣ ಏನು? maddur ಕೂಡ ಕರಾವಳಿ ಭಾಗವಾಗಿ ಪರಿವರ್ತನೆ ಆಗ್ತಾ ಇದ್ಯಾ? ಸೂಕ್ಷ್ಮ ಪ್ರದೇಶ ಅಂತ ಕರಿಬೇಕಾ ಅದನ್ನು ಕೂಡ? ಹಿಂದೂ ಮುಸ್ಲಿಂ ಜಗಳ ಇಲ್ಲಿ ತಾರಕಕ್ಕೇರ್ತಿದೆ ಅಂತ ಕನ್ಸಿಡರ್ ಮಾಡ್ಬೇಕಾ ಭಾಗವನ್ನ? maddur ಕಾದ ಕೆಂಡವಾಗಿದೆ. ಗಣಪತಿಗೆ ಕಲ್ಲು ತೂರುವಂತಹ ವಿಕೃತಿ ಮನಸ್ಸಿನವರಿದ್ದಾರೆ. ಈಗ ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಬಟ್ ಅವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕಬೇಕು. ಸೀರಿಯಸ್ ಆಕ್ಷನ್ಗಳಾದ್ರೆ ಇಂತಹ ಘಟನೆಗಳು ಮರುಕಳಿಸಲ್ಲ. ಬಟ್ ಹೆಂಗಾಗುತ್ತೆ ಅಂದ್ರೆ ಆ ಕ್ಷಣಕ್ಕೆ ಕೇಸ್ ಹಾಕು, ಆಮೇಲೆ ವಾಪಸ್ ತಗ. D J Halli K G Halli case ಏನಾಯ್ತು ಏನಾಯ್ತು? ಸ್ಟೇಷನ್ಗೆ ಬೆಂಕಿ ಇಟ್ಟವ್ರ ಕೇಸ್ಗಳು ವಾಪಸ್ ಆಯ್ತು. ಬಿಡ್ತಾರ ಇವ್ರುಗಳು? ನಮ್ಮನ್ನ ರಕ್ಷಣೆ ಮಾಡಕ್ಕೆ ಈ ಸರ್ಕಾರ ಬಂದಿದೆ ಅನ್ನೋ ರೀತಿಯಲ್ಲಿ ಅವ್ರು ವರ್ತಿಸ್ತಾ ಇದ್ದಾರೆ. ಈ ಸರ್ಕಾರವು ಕೂಡ ಕೆಲವೊಂದು ಸಲ ಇಂಥದ್ದೇ ಆರೋಪಗಳಿಗೆ ಪುಷ್ಟಿ ಕೊಡುವಂತ ಆಕ್ಟ್ ಮಾಡುತ್ತಪ್ಪ, ಗೊತ್ತಿಲ್ಲ ಯಾಕೆ ಅಂತ. ಮುಸ್ಲಿಂ ಪರವಾಗಿ ಈ ಸರ್ಕಾರ ಅಂತ ಎಷ್ಟೋ ಸಲ ಆರೋಪಗಳು ಕೇಳಿ ಬಂದಾಗ ಹಾಗಲ್ಲ ನಾವ್ ಹೀಗೆ ಅಂತ ಸ್ಟ್ಯಾಂಡ್ ತಗೋಬೇಕು ಇವ್ರು. ಈಗ ಏನೋ ಒಂದಿಷ್ಟು ಜನನ, ಇಪ್ಪತ್ತೇಳು ಜನನ ಇಪ್ಪತ್ತೆಂಟು ಜನನ ರಾತ್ರಿ ನಿನ್ನೆ ನಿನ್ನೆ ಘಟನೆಗೆ ಸಂಬಂಧಪಟ್ಟಂತೆ ಹೇಳ್ತಾ ಇದೀನಿ ನಾನು, ಇವತ್ತಿಂದಲ್ಲ, ವಶಕ್ಕೆ ಪಡೆದಿದ್ದೀರಲ್ಲ, ಹಾಕಿ ಗೂಂಡಾ ಕಾಯ್ದೆ. ಅವ್ರ ತಂದೆ ತಾಯಿ ನಾಳೆ ಅಳ್ಕೊಂಡ್ ಬರ್ಬೋದು, ಹೆಂಡತಿ ಮಕ್ಳು ಅಳ್ಕೊಂಡ್ ನನ್ ಗಡ್ಡ ಏನು ಮಾಡಿರ್ಲಿಲ್ಲ, ರಾತ್ರಿ ಎರಡ್ ಗಂಟೆಗೆ ಕೊತ್ತಂಬರಿ ಸೊಪ್ಪು ತರಕ್ ಹೋಗಿದ್ರು ಅಥವಾ ಕರ್ಬೇವಿನ ಸೊಪ್ಪು ತರಕ್ ಹೋಗಿದ್ರು, ಅಲ್ಲಿರ್ಲಿಲ್ಲ, ಮನೆ ಕಟ್ತಾ ಇದ್ರು, ಕಾರಣಗಳನ್ನ ಹೇಳ್ಬೋದು. ಕಾರಣ ಹೇಳಿದ ತಕ್ಷಣ ಕಣ್ಣೀರ್ ಹಾಕಿದ ತಕ್ಷಣ ಬಿಟ್ಟು ಬಿಡೋದಲ್ಲ ಅವ್ರನ್ನ. ಕೇಳಿದೀವಿ ಇಂತಹ ಕಾರಣಗಳನ್ನ. ಹತ್ತು ಗಂಟೆ ಹನ್ನೆ ಅಂದ್ರೆ ಮೆರವಣಿಗೆ ಸಂದರ್ಭದಲ್ಲಿ ಕರೆಕ್ಟ್ ಆಗಿ ಆ ಭಾಗದಲ್ಲಿ ಬರ್ಬೇಕಾದ್ರೆ ಲೈಟ್ ಆಫ್ ಆಗತ್ತೆ, ಕಲ್ಗಳನ್ನ ಗುಡ್ಡೆ ಹಾಕೊಂಡಿರ್ತೀರಿ ಅಂದ್ರೆ ಏನರ್ಥ? ಅರ್ಥ ಆಗ್ತಾ ಇಲ್ಲ. ನಾವ್ ಎಲ್ಲಿದ್ದೀವಿ, ಯಾಕೆ ಹೀಗಾಗ್ತದೆ? ಹೋಗಿ ಬಂದು ಒಂದು ಹಬ್ಬವನ್ನು ಸ್ವಾತಂತ್ರ್ಯವಾಗಿ ಖುಷಿಯಿಂದ ಸಂಭ್ರಮದಿಂದ ಆಚರಣೆ ಮಾಡಕ್ ಆಗ್ತಾ ಇಲ್ವಲ್ಲ ಅಂದಾಗ ಜನ ಯೋಚನೆ ಮಾಡ್ತಾರೆ, ಯಾವ್ದನ್ನ ಗಮನದಲ್ಲಿ ಇಟ್ಕೊಂಡು ಓಟ್ ಹಾಕ್ಬೇಕು ನಾವು, ಫ್ರೀ ಕೊಟ್ರು ಅಂದ ತಕ್ಷಣ ಹಾಕ್ಬೇಕಾ, ಬಟ್ ಇನ್ನೇನ್ ಇಟ್ಕೋಬೇಕು ಅದನ್ನ ಯೋಚನೆ ಮಾಡ್ತಾರೆ. ಪ್ರಬುದ್ಧರಿದ್ದಾರೆ ಜನ, ತೀರಾ ದಡ್ರಲ್ಲ ಜನ. ಸರ್ಕಾರ ನಾನು ಒಂದು ಪರವಾಗಿ ಇದ್ದೀನಿ ಅನ್ನೋದನ್ನ ಆ ಆ ಸ್ಟ್ಯಾಂಡ್ ಇಂದ ಹೊರ ಬರ್ಬೇಕು, ಜನರಿಗೆ ನಂಬಿಕೆ ಮೂಡಿಸ್ಬೇಕು. ಜಾತ್ಯಾತೀತ ಮಾತ್ರ ಅಲ್ಲ, ಧರ್ಮಾತೀತವಾಗೂ ನಾವಿದ್ದೀವಿ ಅಂತ ತೋರಿಸ್ಬೇಕು. ಬರೀ ಜಾತ್ಯಾತೀತ ಜಾತ್ಯಾತೀತ ಅಂತ ತೆಗಿಬೇಡಿ, ಧರ್ಮಾತೀತವಾಗೂ ನಾವೆಲ್ರಿಗೂ ಒಂದೇ ರೀತಿಯ ನ್ಯಾಯವನ್ನ ಕೊಡ್ತೀವಿ ಅನ್ನುವಂಥದ್ದನ್ನ ಸರ್ಕಾರ ಪ್ರೂವ್ ಮಾಡ್ಕೊಳ್ಬೇಕಾದ ಅನಿವಾರ್ಯತೆಗೆ ಬಂದು ನಿಂತಿದೆ ಇವತ್ತು.